ನಮಸ್ಕಾರ, ಸ್ಪೀಡ್ ನ್ಯೂಸ್ಗೆ ಸ್ವಾಗತ. ನಾನು ಅಮೃತ ಶ್ರೀಕಂಠ. ಕನ್ನಡ ನಾಡಿನ ಹೆಮ್ಮೆಯ ಸಾಧಕಿ ಮಣ್ಣಲ್ಲಿ ಮಣ್ಣಾಗಿದ್ದಾರೆ. ಪದ್ಮಶ್ರೀ ಪುರಸ್ಕೃತೆ Saalumarada Thimmakka ಇಂದು ಅವರ ಅಂತಿಮ ಸಂಸ್ಕಾರ ನೆರವೇರಿದೆ. ಜ್ಞಾನ ಭಾರತಿ ಕಲಾಗ್ರಾಮದಲ್ಲಿ Saalumarada Thimmakka ಅವರ ಅಂತಿಮ ಸಂಸ್ಕಾರ ನೆರವೇರಿದೆ. ಮರಗಳಲ್ಲಿ ಮಕ್ಕಳನ್ನ ನೋಡಿದಂಥ ವೃಕ್ಷ ತಾಯಿ ಇನ್ನಿಲ್ಲ, ಮಣ್ಣಲ್ಲಿ ಮಣ್ಣಾಗಿದ್ದಾರೆ ಪದ್ಮಶ್ರೀ ಪುರಸ್ಕೃತೆ Saalumarada Thimmakka. ಇಂದು ಜ್ಞಾನ ಭಾರತಿ ಕಲಾಗ್ರಾಮದಲ್ಲಿ ಅವರ ಅಂತಿಮ ಸಂಸ್ಕಾರ ನೆರವೇರಿದೆ. ವೃಕ್ಷ ಮಾತೆಯನ್ನ ಕಳೆದುಕೊಂಡು ಪರಿಸರ ಲೋಕ ಅನಾಥವಾಗ್ಬಿಟ್ಟಿದೆ. Saalumarada Thimmakka ದರ್ಶನವನ್ನ ಪಡೆದುಕೊಂಡ್ರು ರಾಜಕೀಯ ಅನೇಕ ನಾಯಕರು, ದಿಗ್ಗಜರು. ಇನ್ನು ವೃಕ್ಷ ಮಾತೆಗೆ ಅಂತಿಮ ನಮನವನ್ನ ಸಲ್ಲಿಸೋದ್ರ ಜೊತೆಗೆ ಸರ್ಕಾರಿ ಗೌರವಗಳನ್ನ ಕೂಡ ಸಲ್ಲಿಸಲಾಯಿತು. ಮರಗಳಲ್ಲಿ ಮಕ್ಕಳನ್ನ ನೋಡಿದಂಥ ಕನ್ನಡ ನಾಡಿನ ಹೆಮ್ಮೆಯ ಸಾಧಕಿ ಇಂದು ನಮ್ಮೆಲ್ಲರನ್ನ ಅಗಲಿತು ಮಣ್ಣಲ್ಲಿ ಮಣ್ಣಾಗಿದ್ದಾರೆ. ಇನ್ನು ನಿನ್ನೆಯಷ್ಟೇ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ವಿಧಿವಶರಾಗಿದ್ದರು. ಇನ್ನು ಬಹಳಷ್ಟು ಜನ ಕಂಬನಿ ಮಿಡಿದಿದ್ದಾರೆ. ಅದರಲ್ಲೂ ಕೂಡ ರಾಜಕೀಯ ದಿಗ್ಗಜರು ಕೂಡ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತಿಮ ಸಂಸ್ಕಾರದಲ್ಲಿ ಪಾಲ್ಗೊಂಡಿದ್ದರು. ಜ್ಞಾನ ಭಾರತಿ ಕಲಾ ಗ್ರಾಮದಲ್ಲಿ ಇಂದು ಮಧ್ಯಾಹ್ನ ಅವರ ಅಂತಿಮ ಸಂಸ್ಕಾರ ನೆರವೇರಿದೆ. ವೃಕ್ಷ ಮಾತೆ ಮರಗಳನ್ನ ಮಕ್ಕಳಂತೆ ಬೆಳೆಸಿದಂತಹ ತಾಯಿ ಇವರು. ಇನ್ನು ಇವರ ಅಂತ್ಯಕ್ರಿಯೆ ಬೆಂಗಳೂರಿನ ಜ್ಞಾನ ಭಾರತಿಯ ಕಲಾಗ್ರಾಮದಲ್ಲಿ ಆ ಒಂದು ಆವರಣದಲ್ಲಿ ನೆರವೇರಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಬಹಳಷ್ಟು ನೋವಿನಿಂದ ಅವರನ್ನು ಕಳಿಸ್ಕೊಡಲಾಗಿದೆ. ಇನ್ನು ತೀವ್ರ ಉಸಿರಾಟದ ತೊಂದರೆಯಿಂದ Saalumarada Thimmakka ಬಳಲ್ತಾ ಇದ್ರು. ಅನೇಕ ದಿನಗಳಿಂದ ಅವರಿಗೆ ಅನಾರೋಗ್ಯ ಕಾಡ್ತಾ ಇತ್ತು. ಶತಾಯುಷಿ, ಆದರೆ ವಯೋಸಹಜ ಈ ಒಂದು ಆರೋಗ್ಯ ಸಮಸ್ಯೆಯಿಂದ ಅವರು ಬಹಳಷ್ಟು ದಿನಗಳಿಂದ ಬಳಲ್ತಾ ಇದ್ರು. ಬಹಳಷ್ಟು ಉಳಿಸ್ಕೊಳ್ಳುವಂಥ ಪ್ರಯತ್ನಗಳು ನಡೀತಾ ಇದ್ರು ಕೂಡ ಅವರು ನಿನ್ನೆಯಷ್ಟೇ ನಮ್ಮೆಲ್ಲರನ್ನ ಅಗಲಿದ್ರು. ಆ ಒಂದು ದುಃಖವನ್ನು ಯಾರು ಕೂಡ ಮರೆಯೋದಕ್ಕೆ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಪರಿಸರ ಎಲ್ರಿಗೂ ಬೇಕು, ಆದರೆ ಎಲ್ಲರೂ ಅದನ್ನು ಪೋಷಿಸುವಂಥ ಕೆಲಸ ಮಾಡೋದಿಲ್ಲ. ಆದರೆ Saalumarada Thimmakka ಮರಗಳನ್ನೇ ಮಕ್ಕಳಾಗಿ ನೋಡಿದಂಥ ತಾಯಿ. ಹೆಸರು ಸಾಲುಮರದ ತಿಮ್ಮಕ್ಕನಿಗೆ ವಿದಾಯ ಪತ್ರವನ್ನು ಬರೆದಿದ್ದಾರೆ ನೆರೆ ರಾಜ್ಯದ ಆಂಧ್ರದ ಸಿಎಂ. Saalumarada Thimmakka ಅಗಲಿಕೆಗೆ ಪವನ್ ಕಲ್ಯಾಣ್ ಸಂತಾಪವನ್ನ ಸೂಚಿಸಿದ್ದಾರೆ. Saalumarada Thimmakka ಕೋಟ್ಯಾಂತರ ಜನರಿಗೆ ಸ್ಫೂರ್ತಿ.
ನಾವು ನಮ್ಮ ವೃಕ್ಷಗಳ ತಾಯಿಯನ್ನೇ ಕಳೆದುಕೊಂಡಿದ್ದೀವಿ ಹೀಗಂತ ಪವನ್ ಕಲ್ಯಾಣ್ ಟ್ವೀಟ್ ಮಾಡಿದ್ದಾರೆ. ಆಂಧ್ರದಲ್ಲೂ ಪರಿಸರ ರಕ್ಷಿಸೋದಾಗಿ ಪ್ರತಿಜ್ಞೆಯನ್ನ ಮಾಡಿದ್ರು, ಆದರೆ ಅದನ್ನ ಪೋಷಿಸುವಂತಹ ಕೆಲಸವನ್ನ ಯಾರು ಮಾಡಲಿಲ್ಲ. ಎಸ್ಎನು ಈ ವಿಚಾರದ ಕುರಿತು ಪವನ್ ಕಲ್ಯಾಣ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ಸಂತಾಪವನ್ನ ಸೂಚಿಸಿದ್ದಾರೆ. ಹಲವಾರು ಜನರು ಸಂತಾಪವನ್ನ ಸೂಚಿಸಿದ್ರು. ಎಸ್ಎನು ಆಂಧ್ರದಲ್ಲೂ ಪರಿಸರ ರಕ್ಷಿಸೋದಾಗಿ ಪ್ರತಿಜ್ಞೆಯನ್ನ ಮಾಡಿದ್ರು. ಎಸ್ಎನು ಸಾಲು ಮರದ ತಿಮ್ಮಕ್ಕನಿಗೆ ವಿದಾಯ ಪತ್ರವನ್ನ ಬರೆದಿದ್ದಾರೆ ಆಂಧ್ರದ ಡಿಸಿಎಂ ಪವನ್ ಕಲ್ಯಾಣ್. ಸಾಲುಮರದ ತಿಮ್ಮಕ್ಕನ ಅಗಲಿಕೆಗೆ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವಾರು ಜನರು ಕಂಬನಿ ಮಿಡಿದಿದ್ದಾರೆ. ಇನ್ನು ಪವನ್ ಕಲ್ಯಾಣ್ ಅವರು ಸಹ ಸಾಲುಮರದ ತಿಮ್ಮಕ್ಕನ ಅಗಲಿಕೆಗೆ ತೀವ್ರ ಸಂತಾಪವನ್ನ ವ್ಯಕ್ತಪಡಿಸಿದ್ದು, ದೀರ್ಘವಾದ ಟ್ವೀಟ್ ಅನ್ನ ಮಾಡುವ ಮೂಲಕ ಅಂತಿಮ ನಮನಗಳನ್ನ ಸಲ್ಲಿಸಿದ್ದಾರೆ. ವೃಕ್ಷಮಾತೆ Saalumarada Thimmakka ನಿನ್ನೆ ಅಗಲಿದ್ರು. ಅವರು ಶತಾಯುಷಿ, 114 ವರ್ಷ ವಯಸ್ಸಾಗಿತ್ತು. ತಮ್ಮ ಜೀವಿತಾವಧಿಯಲ್ಲಿ ಸಾವಿರಾರು ಮರಗಳನ್ನು ನೆಟ್ಟು ಅವುಗಳ ಪಾಲನೆ ಪೋಷಣೆ ಮಾಡಿದ Saalumarada Thimmakka ಕೋಟ್ಯಾಂತರ ಜನರಿಗೆ ಸ್ಫೂರ್ತಿದಾಯಕವಾಗಿದ್ದಾರೆ, ನಿಜವಾದ ಪರಿಸರವಾದಿಯಾಗಿದ್ದಾರೆ. ಸಾಲುಮರದ ತಿಮ್ಮಕ್ಕನ ಅಗಲಿಕೆಗೆ ಈಗಾಗಲೇ ಹಲವಾರು ಜನರು ಕಂಬನಿ ಮಿಡಿದಿದ್ದಾರೆ. ಕರ್ನಾಟಕದ ಗಣ್ಯರು ಮಾತ್ರವಲ್ಲದೆ ನೆರೆ ರಾಜ್ಯದ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ನಟ ಪವನ್ ಕಲ್ಯಾಣ್ ಅವರು ಸಹ ಸಾಲುಮರದ ತಿಮ್ಮಕ್ಕನ ಅಗಲಿಕೆಗೆ ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿದ್ದು, ದೀರ್ಘವಾದ ಟ್ವೀಟ್ ಒಂದನ್ನು ಮಾಡಿದ್ದಾರೆ. ಆಂಧ್ರಪ್ರದೇಶದಲ್ಲಿ ಪರಿಸರವನ್ನು ರಕ್ಷಿಸೋದಾಗಿ ಪ್ರತಿಜ್ಞೆ ಮಾಡಿದವರು ಮರಗಳನ್ನು ನಿರ್ದಯವಾಗಿ ಕಡಿದು ಕಾಡುಗಳನ್ನು ನಾಶ ಮಾಡಿ ಸ್ವಾರ್ಥ ಲಾಭಕ್ಕಾಗಿ ನಮ್ಮ ಪ್ರಮುಖ ಪರಿಸರ ಸಂಪನ್ಮೂಲಗಳ ಕಳ್ಳ ಸಾಗಣೆಯನ್ನ ಸಕ್ರಿಯಗೊಳಿಸಿದ್ದನ್ನು ನಾವು ನೋಡಿದ್ದೀವಿ. ಆದರೆ ಈ ದಿಕ್ಕಿನಲ್ಲಿ ಪ್ರಕೃತಿಗೆ ಸಂಪೂರ್ಣ ಸಮರ್ಪಣೆ ಮಾಡಿದ ವಿನಮ್ರ ವ್ಯಕ್ತಿ Saalumarada Thimmakka ಅಂತ ಹಾಡಿ ಹೊಗಳಿದ್ದಾರೆ ಪವನ್ ಕಲ್ಯಾಣ್.